ಆದರೆ ಒಂದು ಮಾತನ್ನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಆಲದ ಮರದಲ್ಲೇ ನೇತಾಕೊಳ್ತಕ್ಕಂಥ ಕೆಲಸ ಆಗಬಾರದು. ನಿಮ್ಮ ಮಕ್ಕಳು ಕೂಡ ಡಾಕ್ಟರ್ಗಳಾಗಬೇಕು, ಇಂಜಿನಿಯರ್ಗಳಾಗಬೇಕು, IAS ಆಫೀಸರ್ಗಳಾಗಬೇಕು, IPS ಆಫೀಸರ್ಗಳಾಗಬೇಕು, ಸೈಂಟಿಸ್ಟ್ಗಳಾಗಬೇಕು, ಉಪನ್ಯಾಸಕರಾಗಬೇಕು. ಅದಕ್ಕೋಸ್ಕರ ನಿಮ್ಮ ಮಕ್ಕಳನ್ನ ತಪ್ಪದೆ ಓದಿಸಿ, ವಿದ್ಯೆಯನ್ನು ಕೊಡಿಸಿ. ವಿದ್ಯೆ ಇಲ್ಲದೆ ಹೋದರೆ ಗುಲಾಮಗಿರಿ ಮನಸ್ಥಿತಿ ಇರ್ತದೆ ಯಾವಾಗಲೂ. ವಿದ್ಯೆ ಇದ್ರೆ ಸ್ವಾಭಿಮಾನ ಬರ್ತದೆ. ಈಗ ಉಚಿತವಾದಂಥ ವಿದ್ಯೆ ಇದೆ. ದಯಮಾಡಿ ಯಾವುದೇ ಕಾರಣಕ್ಕೆ ಪೌರ ಕಾರ್ಮಿಕರ ಮಕ್ಕಳು ಅವಿದ್ಯಾವಂತರಾಗಬಾರದು.